ಏನೇ ಕಾಲವಾದ್ರೂ ಕೂಡ ನಮ್ಮ ಜೊತೆಯಲ್ಲಿ ನಮ್ಮ ಒಡಂಬಡಿಕೆಯಲ್ಲಿ ಇದ್ದಾರೆ. ಅವರ ಈ ಜೀವಂತವಾಗಿದ್ದಂಥ ಏನು ಸೇವಾ ಕಾರ್ಯಕ್ಕೆ ಮಾಡ್ತಿದ್ರು, ಒಂದು ಕೈಗೆ ಗೊತ್ತಿದ್ದು ಇನ್ನೊಂದು ಕೈಗೆ ಗೊತ್ತಾಗ್ದಂಗೆ ಮಾಡ್ತಿದ್ರು ಅವರು.
ಇವು ರಕ್ತದಾನ ಶಿಬಿರಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಅವರ ಈ ಶಿಬಿರ ಭಾಳ ಅತ್ಯುತ್ತಮವಾದ ಶಿಬಿರ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ರಾಜ್ಕುಮಾರ್ ಸರ್ ಏನಿದ್ದಾರೆ, ನಮ್ಮ ಅಪ್ಪಾಜಿ ಅಂತ ಏನು ಕರಿತೀವಿ, ಅವ್ರಿಗೆ ಒಂದು ಮುತ್ತು ಅಂತ ಹುಟ್ಟಿತು, ಅದು ನಮ್ಮ ಅಪ್ಪು ಅವರು.
ಮತ್ತೊಬ್ಬ ಪುನೀತ್ ರಾಜ್ಕುಮಾರ್ ಈ ನಾಡಿನಲ್ಲಿ ಹುಟ್ಟಲಿಕ್ಕೆ ಕಷ್ಟ ಇದೆ. ಯಾಕೆ ಅಂತಂದರೆ ಹಲವಾರು ಸಮಾಜ ಸೇವಾ ಚಟುವಟಿಕೆಗಳು ಅವರು ತೀರಿ ಹೋದ ನಂತರ ಎಲ್ಲ ಬೆಳಕಿಗೆ ಬರ್ತಾ ಇದೆ.
ತುಂಬ ಕಿರಿಯರಾದರೂ ಕೂಡ ಅವರ ಒಂದು ಮನೋಭಾವ ಮತ್ತು ಮನೋವೈಶಾಲ್ಯತೆ ಏನಿದೆ ಅದು ಇಡೀ ಕರ್ನಾಟಕನ ತಲುಪಿಲ್ಲ, ಇಡೀ ಪ್ರಪಂಚನ ಮೂಲೆ ಮೂಲೆನ ತಲುಪಿದ್ದಾರೆ ನಮ್ಮ ಅಪ್ಪು.
ಎಲ್ಲ ಯುವ ಜನತೆಗೆ ಅವರು ಒಂದು ಮಾದರಿ ಪುನೀತ್ ರಾಜ್ಕುಮಾರ್ ಆಗಿದ್ದಾರೆ.
ಒಂದು ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಒಂದು ನೆನಪಿಗೋಸ್ಕರ, ಜನ್ಮದಿನಕ್ಕೋಸ್ಕರ, ಮತ್ತು ಅವರು ಏನೇ ಕಾಲವಾದ್ರೂ ಕೂಡ ನಮ್ಮ ಜೊತೆಯಲ್ಲಿ ನಮ್ಮ ಒಡಂಬಡಿಕೆಯಲ್ಲಿದ್ದಾರೆ. ಅವರ ಈ ಜೀವಂತವಾಗಿದ್ದಂಥ ಏನು ಸೇವಾ ಕಾರ್ಯಕ್ಕೆ ಮಾಡ್ತಿದ್ರು, ಅದು ಪ್ರಚಾರಕ್ಕೆ ಬರದೇ ಹೋದ್ರೂ ಕೂಡ ಅವರು ಒಂದು ಕೈಗೆ ಗೊತ್ತಿದ್ದು ಇನ್ನೊಂದು ಕೈಗೆ ಗೊತ್ತಾಗ್ದಂಗೆ ಮಾಡ್ತಿದ್ರು ಅವರು. ಅದರಿಂದ ಈಗ ಅವರ ನಂತರ ಈಗ ಎಲ್ರಿಗೂ ಗೊತ್ತಾಗುವಂಗೆ ಮತ್ತು ಎಲ್ಲ ಒಂದು ಸೇವಾ ಮನೋಭಾವನೆಯನ್ನು ರೂಢಿಸ್ಕೊಂಡು ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದಾರೆ. ನಮ್ಮ ಗಿರೀಶ್ ಅವರು ಇರ್ಬೋದು, ಜೀವದಾನ ಅಧ್ಯಕ್ಷರಾದಂಥ ಗಿರೀಶ್ ಅವರು ಇರ್ಬೋದು, KMPK ಟ್ರಸ್ಟ್ನ ನಮ್ಮ ವಿಕ್ರಮ ಅಯ್ಯಂಗಾರ್ ಇರ್ಬೋದು. ಇವರು ಪ್ರಥಮವಾಗಿ ಅಂತ ಏನಲ್ಲ, ಇದು ಮೂರನೇ ಸಾರಿ ಮೂರನೇ ವರ್ಷದ ಒಂದು ಶಿಬಿರನ ಆಯೋಜಿಸಿದ್ದಾರೆ. ಆದರೆ ಈ ಒಂದು ಶಿಬಿರಕ್ಕೆ ಅವರ ಒಂದು ಎಲ್ಲರನ್ನೂ ಒಳಗೂಡ್ಕೊಂಡು ಸೇವಾ ಮನೋಭಾವನೆ ಮಾಡಿ ಎಲ್ಲ ಸ್ವಂತ ಖರ್ಚಿನಿಂದ ಮಾಡ್ತಾರೆ. ಎಲ್ಲರೂ ಬೇರೆಯವ್ರ ಹತ್ರ ವಸೂಲು ಮಾಡಿ ಅಥವಾ ಇನ್ನೊಬ್ಬರ ಹತ್ರ ಕಾಸು ಕೇಳಿ ಮಾಡ್ತಾರೆ. ಆದರೆ ಇವರು ಸೇವಾ ಮನೋಭಾವನೆ ಅವ್ರ ಕೈನಿಂದ ಖರ್ಚು ಮಾಡಿ ಅವರ ಸ್ವಂತ ಒಂದು ಹಣವನ್ನು ಖರ್ಚು ಮಾಡಿ ಮಾಡುವಂಥ ಒಂದು ಸೇವಾ ಮನೋಭಾವನೆ ಇದೆಯಲ್ಲ, ಅದು ಎಲ್ರಿಗೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾನು ವಿಕ್ರಮ ಅಯ್ಯಂಗಾರರಿಗೆ ಮತ್ತು ಗಿರಿಧರ್ ಅವ್ರಿಗೆ ಗಿರೀಶ್ ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ವಂದಿಸ್ತೇನೆ. ಈ ಕಾರ್ಯಕ್ಕೆ ತಮ್ಮ ಒಂದು ಪ್ರಚಾರ ಜೊತೆಗೆ ಕೊಡ್ತಾ ಇದ್ದೀರಲ್ಲ, ಇದು ಭಾಳ ಅತ್ಯುನ್ನತವಾದಂಥದ್ದು. ಯಾವ್ಯಾವುದೋ ಸಣ್ಣ ಪುಟ್ಟದಕ್ಕೆಲ್ಲ ಪ್ರಚಾರ ಕೊಡ್ತಾರೆ, ಇಂಥದ್ದು ಕೊಡೋದಿಲ್ಲ. ಅಂಥದ್ರಲ್ಲಿ ತಾವು ಈ ಒಂದು ವಿಚಾರಕ್ಕೆ ತಾವು ಪತ್ರಿಕಾ ಪ್ರತಿನಿಧಿಗಳು ಆಗ್ಬೋದು, ಮೀಡಿಯಾದವರು ಆಗ್ಬೋದು, ತಾವೆಲ್ಲರೂ ಒಂದು ಸಹಕಾರ ಕೊಡ್ತಾ ಇದ್ದೀರಿ. ತಮ್ಮೆಲ್ರಿಗೂ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತೀನಿ. ಈ
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಜನ್ಮದಿನಾಚರಣೆ ಒಂದು ವಿಶೇಷವಾಗಿ ನಮ್ಮ ಜೀವಾಧಾರ ರಕ್ತ ರಕ್ತದಾನ ಶಿಬಿರ ನಮ್ಮ ಗಿರೀಶ್ ಅವ್ರಿಗೆ ಮತ್ತು KMPK charitable ಟ್ರಸ್ಟ್ನ ನಮ್ಮ ವಿಕ್ರಮಯ್ಯ ಅವ್ರಿಗೆ ಒಂದು ವಿಶೇಷವಾಗಿ ಅಭಿನಂದನೆ ಹೇಳಲೇಬೇಕು. ಯಾಕೆ ಅಂತಂದರೆ ಸಾಕಷ್ಟು ಇವು ರಕ್ತದಾನ ಶಿಬಿರಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಅವರ ಈ ಶಿಬಿರ ಭಾಳ ಅತ್ಯುತ್ತಮವಾದ ಶಿಬಿರ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಮತ್ತೊಬ್ಬ ಪುನೀತ್ ರಾಜ್ಕುಮಾರ್ ಈ ನಾಡಿನಲ್ಲಿ ಹುಟ್ಟಲಿಕ್ಕೆ ಕಷ್ಟ ಇದೆ. ಯಾಕೆ ಅಂತಂದರೆ ಹಲವಾರು ಸಮಾಜ ಸೇವಾ ಚಟುವಟಿಕೆಗಳು ಅವರು ತೀರಿ ಹೋದ ನಂತರ ಎಲ್ಲ ಬೆಳಕಿಗೆ ಬರ್ತಾ ಇದೆ. ಆ ಒಂದು ನಿಜವಾಗ್ಲೂ ನಮಗೆ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕಳೆದ 2022 ಅಕ್ಟೋಬರ್ 29ನೇ ತಾರೀಕು, 30ನೇ ತಾರೀಕು ಏನು ಅವರು ಕಟ್ಟಡಗಳನ್ನ ಅಳವಡಿಸಿದ್ರು, ಇವತ್ತಿಗೂ ಕೂಡ ಎಲ್ಲೂ ಕೂಡ ಅವ್ರನ್ನ ತೆಗೆದಿಲ್ಲ, ತೆರವುಗೊಳಿಸಿಲ್ಲ. ಅವರು ನಿರಂತರವಾಗಿ ನಮ್ಮ ಜೊತೆಲಿ ಇದ್ದಾರೆ ಅನ್ನೋದು ಒಂದು ವಿಶೇಷ. ಅವರೊಬ್ಬರು ನಮ್ಮ ಜನರಿಗೆ ಒಂದು ಮಾದರಿಯಾಗಿದ್ದಾರೆ. ಆರೋಗ್ಯ ಪ್ರತಿನಿಧಿ ಅಂತಲೇ ಹೇಳ್ಬೋದು. ಆರೋಗ್ಯನ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದು ಎಲ್ಲ ಸಂಸ್ಥೆಗಳ, ಆಸ್ಪತ್ರೆಯವರು, ನರ್ಸಿಂಗ್ ಸಂಸ್ಥೆಯವರು, ಎಲ್ಲ ವೈದ್ಯರುಗಳು ಕೂಡ, ಅದರಲ್ಲೂ ವಿಶೇಷವಾಗಿ ಸಾರ್ವಜನಿಕರು ಕಣ್ಣು ದಾನ ಮಾಡೋದಾಗಿರಲಿ ಅಥವಾ ಹೃದಯಾಘಾತ ಸಂಭವಿಸಿದಾಗ ಯಾವ ಥರ ನಡ್ಕೋಬೇಕು ಅನ್ನೋದಿರಲಿ, ಇವೆಲ್ಲವೂ ಕೂಡ ಅವರು ಒಂದು ಮಾದರಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದ ಜನತೆಗೆ ಒಂದು ವಿಶೇಷವಾದ ಕೊಡುಗೆ, ಒಂದು ಅಭಿಯಾನದ ಮೂಲಕ ಒಂದು ಸಂದೇಶ ಕೊಟ್ಟು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವಂತೂ ಭಾವಿಸ್ತೀವಿ. ಎಲ್ಲ ಯುವ ಜನತೆಗೆ ಅವರು ಒಂದು ಮಾದರಿ ಪುನೀತ್ ರಾಜ್ಕುಮಾರ್ ಆಗಿದ್ದಾರೆ. ಅವರಂಥ ಪುನೀತ್ ರಾಜ್ಕುಮಾರ್ ಅಂತವರು ಮತ್ತೆ ಮತ್ತೆ ಹುಟ್ಟು ಬರಲಿ ಅಂತ ನಾವು ಆಶಿಸ್ತೀವಿ. ಈ ಸಂದರ್ಭದಲ್ಲಿ 50ನೇ ವರ್ಷದ ಹುಟ್ಟುಹಬ್ಬದ ಜನ್ಮದಿನದ ಶುಭಾಶಯಗಳನ್ನ ನಾನು ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ ಸರ್ವರಿಗೂ.
ನಮ್ಮ ಏನು ಕರ್ನಾಟಕಕ್ಕೆ ಹೆಮ್ಮೆ ತಂದಂತಹ ನಟ ಸಾರ್ವಭೌಮ ಅಂತಲೇ ಹೆಸರು ಪಡೆದಂತಹ, ಕೀರ್ತಿ ಪಡೆದಂತಹ, ಲೋಕಕ್ಕೆಲ್ಲ ಪರಿಚಯ ಇರುವಂತಹ ಡಾಕ್ಟರ್ ರಾಜ್ಕುಮಾರ್ ಸರ್ ಏನಿದ್ದಾರೆ, ನಮ್ಮ ಅಪ್ಪಾಜಿ ಅಂತ ಏನು ಕರಿತೀವಿ, ಅವ್ರಿಗೆ ಒಂದು ಮುತ್ತು ಅಂತ ಹುಟ್ಟಿತು ಅದು ನಮ್ಮ ಅಪ್ಪು ಅವರು. ತುಂಬ ಕಿರಿಯರಾದರೂ ಕೂಡ ಅವರ ಒಂದು ಮನೋಭಾವ ಮತ್ತು ಮನೋವೈಶಾಲ್ಯತೆ ಏನಿದೆ ಅದು ಇಡೀ ಕರ್ನಾಟಕನ ತಲುಪಿಲ್ಲ, ಇಡೀ ಪ್ರಪಂಚನ ಮೂಲೆ ಮೂಲೆನ ತಲುಪಿದ್ದಾರೆ ನಮ್ಮ ಅಪ್ಪು. ಯಾವುದೇ ಹೋಟೆಲ್ ನೋಡಲಿ, ಆಟೋ ಮೇಲೆ ನೋಡಲಿ, ಕಾರ್ ಮೇಲೆ ನೋಡಲಿ, ಪ್ರತಿ ಒಂದು ಕಡೆ ಮೊಬೈಲ್ ವಾಲ್ಪೇಪರಿಂದ ಪ್ರತಿಯೊಂದು ಕಡೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಹೋದಾಗ ಬೆಳಕನ್ನು ಎತ್ತಿ ಹಿಡಿಯೋ ಮೂಲಕ ಅಪ್ಪುನ ಇವತ್ತು ತೋರಿಸ್ತಾರೆ ಹಲವಾರು ಕಾರ್ಯಕ್ರಮಗಳಲ್ಲಿ. ಅಂತಹ ನಮ್ಮ ಅಪ್ಪು ನಮ್ಮ ಕರ್ನಾಟಕದ ಆಸ್ತಿ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಹಾಗೆ ಅವರ ಜನ್ಮದಿನದಂದು 50ನೇ ಜನ್ಮದಿನವನ್ನು ಎಷ್ಟು ಕಡೆ ತಮ್ಮ ಸ್ವಂತ ಮನೆಯಲ್ಲಿ ನಡೀತಾ ಇರುವಂಥ ಒಂದು ಹುಟ್ಟುಹಬ್ಬ ಅನ್ನೋ ಥರದಲ್ಲಿ ಎಲ್ಲರೂ ಸಂಭ್ರಮ ಆಚರಣೆ ಜೊತೆಗೆ ಒಂದು ಸೇವಾ ಮನೋಭಾವ ಇಟ್ಕೊಂಡು ಇಷ್ಟೊಂದೆಲ್ಲ ತಾವು ಮುಂದೆ ಬಂದು ತಮ್ಮ ಮನೆ ಮಗನ ಹುಟ್ಟಿದಬ್ಬ ಹಾಗೆ ನಮ್ಮ ಅಣ್ಣ ತಮ್ಮನ ಹುಟ್ಟಿದಬ್ಬ ಅನ್ನೋ ರೀತಿ ವಿಶ್ವದೆಲ್ಲೆಡೆ, ಕರ್ನಾಟಕ ಮಾತ್ರ ಅಲ್ಲ, ಅಪ್ಪು ನಮ್ಮ ವಿಶ್ವದ ಎಲ್ಲ ಕಡೆ ಎಲ್ಲರ ಮನೆ ಮಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಂತಹ ಕಾರ್ಯ ಅವರ ಹೆಸರಿನಲ್ಲಿ ಇನ್ನೂ ಅತಿ ಹೆಚ್ಚು ನಡೀಲಿ ಅಂತ ನಾನು ಆಶಿಸ್ತೀನಿ.